ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮ್ಮ ಇತಿಹಾಸವನ್ನು ರೂಪಿಸಿದ 100 ಘಟನೆಗಳು ಸರಣಿಗೆ ಹಾರ್ದಿಕ ಸ್ವಾಗತ. ಇಂದಿನ ಭಾಗದಲ್ಲಿ ನಾವು ನಮ್ಮ ಪೂರ್ವಜರ ಕಥೆಯನ್ನು ಕೇಳೋಣ. ಒಂದು ಕಾಲದಲ್ಲಿ ನಮ್ಮ ಪೂರ್ವಜರು ಕಾಡಿನಲ್ಲಿ ದಿನ ಕಳೆಯುತ್ತಿದ್ದರು. ಅವರು ಹಸಿವಿನಿಂದ ಹೋರಾಡುತ್ತಾ ಹಣ್ಣು, ಬೇರು, ಹುಲ್ಲು, ಬೇಟೆ ಹೀಗೆ ಆಹಾರ ಹುಡುಕುತ್ತಿದ್ದರು. ಮನೆ, ಊರು, ನೆಲೆ ಎಂಬುದೇ ಇರಲಿಲ್ಲ. ಹಸಿವಿದ್ದಾಗಲೆಲ್ಲ ಹೊಸ ಜಾಗ ಹುಡುಕಿ ಅಲ್ಲಿಗೆ ಹೋಗಿ, ಮತ್ತೆ ಹಸಿವಾದಾಗ ಇನ್ನೊಂದು ಕಡೆಗೆ ಹೋಗಿ, ಹೀಗೆ ಜೀವನ ಸಾಗುತ್ತಿತ್ತು. ಅವರು ಬೇಟೆಗೆ ಹೋಗುವುದು, ಹಣ್ಣು ಕಾಯಿ ತರೋದು, ಬೆಂಕಿ ಬಳಸುವುದು, ಇವೆಲ್ಲ ಅವರ ದಿನಚರಿ. ಆದರೆ ಈ ಜೀವನ ಸುಲಭವಿರಲಿಲ್ಲ. ಯಾವಾಗಲೂ ಭಯ, ಹಸಿವು, ಅನಿಶ್ಚಿತತೆ. ಆದ್ರೆ ಒಂದು ದಿನ ಯಾರೋ ಒಬ್ಬನು ಭೂಮಿಯಲ್ಲಿ ಬೀಜ ನೆಟ್ಟ. ಅದು ಬೆಳೆಯಾಗಿ, ಹಸಿರು ಹೊಲವಾಗಿ ಎಲ್ಲರಿಗೂ ಆಶ್ಚರ್ಯವಾಯಿತು. ನಾವು ಬೀಜ ನೆಟ್ಟರೆ ಆಹಾರ ನಮ್ಮೆದೆ ಬರುವುದಾ? ಹೌದು, ಇದೇ ಮಾನವನ ಮೊದಲ ದೊಡ್ಡ ಆವಿಷ್ಕಾರ, ಕೃಷಿಯ ಹುಟ್ಟು. ಮಧ್ಯಪ್ರಾಚ್ಯದ ಯೂಫ್ರೇಟಿಸ್, ಟೈಗ್ರಿಸ್ ನದಿಗಳ ತೀರದಲ್ಲಿ ಈ ಕೃಷಿಯ ಮೊದಲ ಹೆಜ್ಜೆಗಳು ನಡೆಯಿತು. ನದಿ ನೀರು, ಮಣ್ಣಿನ ಸೊಗಡು, ಹಸಿರು ಹೊಲಗಳು ಇವು ಮಾನವನ ಬದುಕಿಗೆ ಹೊಸ ದಾರಿ ತೋರಿಸಿತು. ಹೀಗಾಗಿ ನಮ್ಮ ಪೂರ್ವಜರು ಒಂದು ಸ್ಥಳದಲ್ಲಿ ನೆಲೆಸಲು ಪ್ರಾರಂಭಿಸಿದರು. ಬೆಳೆ ಬೆಳೆಯಲು, ನೀರು ಹಾಕಲು, ಮಣ್ಣನ್ನು ಕೆಲಸ ಮಾಡಲು ಶುರುಮಾಡಿದರು. ಅವರ ಜೀವನದಲ್ಲಿ ಮೊದಲ ಬಾರಿಗೆ ನೆಲೆ ಎಂಬ ಭಾವನೆ ಹುಟ್ಟಿತು. ಅಷ್ಟೇ ಅಲ್ಲ, ಮಾನವರು ನಾಯಿಯನ್ನು ಸ್ನೇಹಿತನಾಗಿಸಿಕೊಂಡರು, ಕುರಿ, ಆಡುಗಳನ್ನು ಮನೆ ಮಾಡಿದರು. ಈ ಪ್ರಾಣಿಗಳು ಆಹಾರ, ಬಟ್ಟೆ, ಕೆಲಸಕ್ಕೆ ಸಹಾಯ ಮಾಡುತ್ತಾ ಕುಟುಂಬದ ಭಾಗವಾಯಿತು. ಹೀಗಾಗಿ ಆಹಾರ ಹೆಚ್ಚಾಯಿತು. ಜನರು ಒಂದೇ ಕಡೆ ನೆಲೆಸಿದರು. ಹಳ್ಳಿ, ಊರು, ನಗರಗಳ ಹುಟ್ಟು ಆಯಿತು. ಜನರು ಒಟ್ಟಿಗೆ ಕೂತು, ಕೆಲಸ ಮಾಡಿ, ಸಂಭಾಷಣೆ ನಡೆಸಿ ಹೊಸ ಸಂಸ್ಕೃತಿ ಕಟ್ಟಿದರು. ಬೆಳೆ ಹೆಚ್ಚಾದಾಗ ಜನರು ಧಾನ್ಯಗಳನ್ನು ಸಂಗ್ರಹಿಸಿ ಬೇರೆ ಬೇರೆ ಊರಿಗೆ ಮಾರಾಟ ಮಾಡ್ತಿದ್ದರು. ವ್ಯಾಪಾರ ಶುರು ಆಯಿತು. ಹೊಸ ವಸ್ತುಗಳು, ಕಲ್ಪನೆಗಳು, ಕಲೆಯು ಬೆಳೆಯಿತು. ಹೀಗೆ ಕೃಷಿಯ ಆವಿಷ್ಕಾರದಿಂದ ಮಾನವನ ಬದುಕು ಸಂಪೂರ್ಣವಾಗಿ ಬದಲಾಗಿತು. ಹಸಿವಿನ ಭಯ ಕಡಿಮೆಯಾಯಿತು, ನೆಲೆ ಸಿಕ್ಕಿತು, ಸಮಾಜ ಕಟ್ಟಾಲಾಯಿತು. ಇವತ್ತಿಗೆ ನಾವು ಊಟ ಮಾಡೋ ಪ್ರತಿಯೊಂದು ಹೊತ್ತಿಗೆಯೂ ಆ ಮೊದಲ ರೈತನ ಧೈರ್ಯವನ್ನು ನೆನಪಿಸಿಕೊಳ್ಳಬೇಕು. ಅವರಿಂದಲೇ ನಮ್ಮ ಬದುಕಿಗೆ ನೆಲೆ ಸಿಕ್ಕಿದೆ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ.